ಪ್ರದೇಶದಲ್ಲಿ ಮುಂಗಾರು ಮಳೆಯಿಂದ ಪ್ರವಾಹದ ಭೀತಿ ಎದುರಾಗ್ತಾ ಇರೋದು. ರಣಭೀಕರ ಮಳೆಯಿಂದಾಗಿ ಈವರೆಗೆ ಸುಮಾರು 75ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಒಂದೇ ಮನೆಯಲ್ಲಿ ಪತಿ ಸಾವು, ಪತ್ನಿ ಮತ್ತು ತಾಯಿ ನಾಪತ್ತೆ. ಅಳಿದುಳಿದ ಮನೆಯಲ್ಲಿ ಒಂಟಿಯಾದ 10 ತಿಂಗಳ ಮಗು. ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಯಲ್ಲಿ ಒಂದು ದುರಂತ ಸಂಭವಿಸಿದೆ. ಮನೆಗೆ ನುಗ್ಗುತ್ತಿದ್ದ ನೀರಿನ ಹರಿವು ಬದಲಿಸ್ತಾ ಇದ್ದಾಗ ಪತಿ ಸಾವನ್ನಪ್ಪಿರೋದು. ಪತಿ ಹಿಂಬಾಲಿಸಿದ ಪತ್ನಿ ಮತ್ತು ತಾಯಿ ಕೂಡ ನಾಪತ್ತೆ ಆಗಿದ್ದಾರೆ. ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಹಿಮಾಚಲ ಪ್ರದೇಶದಲ್ಲಿ 500 ಕೋಟಿ ಮೌಲ್ಯದ ಆಸ್ತಿ ಹಾನಿಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ತೀವ್ರ ರೀತಿಯಾಗಿ ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆಯನ್ನ ಎದುರಿಸಲಾಗ್ತಾ ಇದೆ. ಆಸ್ತಿ ಪಾಸ್ತಿ ಜೀವ ಎಲ್ಲವೂ ಕೂಡ ಹಾನಿ ಆಗ್ತಾ ಇರೋದು. ಇದು ರಣಭೀಕರ ಮಳೆಯಿಂದಾಗಿ ಇಲ್ಲಿವರೆಗೂ 75ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಒಂದೇ ಮನೆಯಲ್ಲಿ ಪತಿ ಸಾವನ್ನಪ್ಪಿದ್ರೆ ಪತ್ನಿ ಮತ್ತು ತಾಯಿ ನಾಪತ್ತೆ ಆಗಿದ್ದಾರೆ. ಇನ್ನು 10 ತಿಂಗಳ ಮಗು ಆ ಮನೆಯಲ್ಲಿ ಒಂಟಿಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಯಲ್ಲಿ ಈ ಒಂದು ದುರಂತ ಸಂಭವಿಸಿರೋದು. ಹಿಮಾಚಲ ಪ್ರದೇಶದಲ್ಲಿ ಸದ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ರಣಭೀಕರ ಮಳೆ, ಕಂಡು ಕೇಳರಿಯದಂಥ ಮಳೆ ವಕ್ಕರಿಸ್ಕೊಂಡ್ಬಿಟ್ಟಿದೆ. ಹಾಗಾಗಿ ಎಲ್ಲ ಕಡೆಯಲ್ಲೂ ಪ್ರವಾಹದ ಭೀತಿ. ಯಾವಾಗ ಯಾರ ಮನೆಗೆ ನೀರು ನುಗ್ಗುತ್ತೋ, ಯಾರು ಕೊಚ್ಕೊಂಡು ಹೋಗ್ತಾರೋ, ಯಾವ ಪ್ರದೇಶಕ್ಕೆ ನೀರು ಬರುತ್ತೋ ಗೊತ್ತೇ ಆಗದಂಥ ಪರಿಸ್ಥಿತಿ. ಹಿಮಾಚಲ ಪ್ರದೇಶದಲ್ಲಿ ಇದು ಮುಂಗಾರು ಮಳೆಯಿಂದ ಉಂಟಾಗಿರುವಂಥ ಅನಾಹುತಗಳು ಮತ್ತು ಅವಾಂತರಗಳು. ಇಲ್ಲಿವರೆಗೂ 75 ಮಂದಿ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಕೆಲವರು ನಾಪತ್ತೆಯಾಗಿದ್ದಾರೆ. ಎಲ್ಲಿದ್ದಾರೆ, ನೀರಲ್ಲಿ ಕೊಚ್ಕೊಂಡು ಹೋಗಿದ್ದಾರೋ ಅಥವಾ ಎಲ್ಲಾದರೂ ಅಡಗಿಕೊಂಡಿದ್ದಾರೋ ಯಾವುದ್ರ ಬಗ್ಗೆಯೂ ಕೂಡ ಸುಳಿವನ್ನು ಸಿಗ್ತಾ ಇಲ್ಲ. ಆ ರೀತಿಯಲ್ಲಿ ಮಳೆ ಆಗ್ತಾ ಇರೋದು. ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿ ಆಗಿದೆ. ರಣಭೀಕರ ಮಳೆಯಿಂದಾಗಿ ಸಾಕಷ್ಟು ಪ್ರಮಾಣದಲ್ಲಿ ಹಾನಿ ಆಗ್ತಾ ಇದೆ. ಕೆಲವು ಮನೆಗಳೇ ಗುಡ್ಡ ಕುಸಿತ ಆಗಿ ನೆಲಸಮ ಆಗ್ತಾ ಇದೆ. ಇನ್ನು ಕೆಲವು ಮನೆಗಳಿಗೆ ನೀರು ನುಗ್ತಾ ಇದೆ. ನೀರು ಹರಿದು ಹೋಗುವ ಜಾಗದಲ್ಲಿ ಏನೇ ಸಿಕ್ಕಿದ್ರೂ ಎಲ್ಲವೂ ಕೊಚ್ಕೊಂಡು ಹೋಗ್ತಾ ಇದೆ. ಅದು ಜಮೀನಾಗಿರ್ಲಿ, ಮನೆಯಾಗಿರ್ಲಿ, ದೇವಸ್ಥಾನಗಳಾಗಿರ್ಬೋದು, ಎಲ್ಲವೂ ಕೂಡ. ಅಲ್ಲಿನ ದೃಶ್ಯವನ್ನು ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಹಾನಿ ಸಂಭವಿಸ್ತಾ ಇದೆ ಅನ್ನೋದು. ಒಂದೇ ಮನೆಯಲ್ಲಿ ಇದ್ದಂಥ ಕುಟುಂಬಸ್ಥರು ಕೂಡ ಸಾವನ್ನಪ್ತಾ ಇರುವಂಥ ಘಟನೆ ನಡೀತಾ ಇರೋದು. ಈಗಾಗಲೇ ಹವಾಮಾನ ಇಲಾಖೆ ವರದಿಯನ್ನು ಕೊಟ್ಟಿದೆ, ಈ ಮಳೆ ಮತ್ತಷ್ಟು ಜಾಸ್ತಿ ಆಗಬಹುದಾದ ಸಾಧ್ಯತೆ ಇದೆ ಅಂತ. ಅಲ್ಲಿನ ರಾಜ್ಯ ಸರ್ಕಾರ ಸಕಲ ವ್ಯವಸ್ಥೆಯನ್ನ ಸಿದ್ಧತೆಯನ್ನ ಮಾಡಿಕೊಂಡಿದೆ.
ಕೆಲವೊಂದಷ್ಟು ನದಿಗಳು ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇರೋದ್ರಿಂದ ಸರ್ಕಾರ ಎಂಥದ್ದೇ ಸಮಸ್ಯೆ ಆದ್ರೂ ಮಾಹಿತಿಯನ್ನು ತಿಳಿಸಬೇಕು ಅಂತ ಹೆಲ್ಪ್ಲೈನ್ ಸೆಂಟರ್ಗಳನ್ನು ಓಪನ್ ಮಾಡಲಾಗಿದೆ. ಅದರಲ್ಲೂ ನದಿ ಪಾತ್ರದಲ್ಲಿ, ನದಿ ತೀರದಲ್ಲಿರುವಂಥ ದೇವಸ್ಥಾನಗಳು, ಮನೆಗಳು ಇವುಗಳೆಲ್ಲವನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕಾದ ಪರಿಸ್ಥಿತಿ. ಆದರೆ ಕೆಲವೊಂದಷ್ಟು ಕಟ್ಟಡಗಳನ್ನು, ಪುರಾಣ ಪ್ರಸಿದ್ಧ ದೇವಾಲಯಗಳು ಇದೆ, ಅವುಗಳನ್ನೆಲ್ಲ ಏನು ಮಾಡಲಿಕ್ಕೂ ಸಾಧ್ಯವಾಗೋದಿಲ್ಲ. ಅಲ್ಲಿ ಕೆಲಸ ಮಾಡ್ಕೊಂಡಿರೋರು ಅಥವಾ ಉಳ್ಕೊಂಡಿರೋರನ್ನು ಹೊರಗೆ ಬನ್ನಿ ಅಥವಾ ಬೇರೆ ಕಡೆಗೆ ಹೋಗಿ ಅಂತ ಕರಿಬೋದೇನೋ ಅಷ್ಟೇ. ಅದನ್ನು ಹೊರತುಪಡಿಸಿ ಇನ್ನೇನು ಮಾಡಲಿಕ್ಕೂ ಸಾಧ್ಯವಾಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದು. ಇನ್ನೂ 3-4 ದಿನಗಳ ಕಾಲ ಇದೇ ರೀತಿಯಾಗಿ ಮಳೆ ಆಗಬಹುದಾದ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನು ನೀಡ್ತಾ ಇದೆ. ಹಾಗಾಗಿ ಕೆಲವೊಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡ್ರೂ ಏನನ್ನು ತಡೆಗಟ್ಟೋದಕ್ಕೂ ಸಾಧ್ಯವಾಗದಂಥ ಪರಿಸ್ಥಿತಿಯಲ್ಲಿ ಇದೀಗ himachal pradesh ಇದೆ. ಎಷ್ಟೋ ಸಾವು ನೋವು ಸಂಭವಿಸಿರೋದ್ರ ಬಗ್ಗೆ ವರದಿ ಆಗ್ತಾ ಇದೆ. ಕೆಲವರು ನಾಪತ್ತೆ ಆಗ್ತಾ ಇದ್ದಾರೆ, ಕೆಲವರು ಕಣ್ಮರೆ ಆಗ್ತಾ ಇದ್ದಾರೆ. ನಿಖರವಾದಂಥ ಮಾಹಿತಿ ಸಿಗ್ತಾ ಇಲ್ಲ. ಏನಾದರೂ ಸಮಸ್ಯೆಯಲ್ಲಿ ಸಿಲುಕಿಕೊಂಡಿದ್ದಾರಾ, ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ದಾರೋ, ಏನಾಗಿದ್ದಾರೆ, ಏನು ಕತೆ?